ರಮ್ಯಾ ಅವರಾಗ್ಲಿ ಪ್ರಥಮ್ ಅವರಾಗ್ಲಿ ಕಂಪ್ಲೇಂಟ್ ಕೊಟ್ಟರು, ರಾದ್ಧಾಂತ ಮಾಡೋರು, ಇಡೀ ರಾಜ್ಯದಾದ್ಯಂತ ಸುದ್ದಿ ಆಯಿತು. ಇದರಿಂದ ಏನಾದರೂ ಇವ್ರು ಮಾಡಿರುವಂತಹ FIRsಗಳಿಂದ, ಇವ್ರು ಕೊಟ್ಟಿರುವಂತಹ ಕಂಪ್ಲೇಂಟ್ಗಳಿಂದ ಏನಾದರೂ ದರ್ಶನ್ ಸರ್ ಬೇಲ್ ಕ್ಯಾನ್ಸಲ್ ಆಗುತ್ತಾ ಅನ್ನುವ ಸಂಶಯ ಅಭಿಮಾನಿಗಳಲ್ಲಿ ಕಾಡ್ತಾ ಇದೆ. ಅದನ್ನು ಕೂಡ ಇವತ್ತು ಕ್ಲಿಯರ್ ಮಾಡ್ತೀನಿ. ಅದರ ಜೊತೆಗೆ ಬೇಲ್ ಕ್ಯಾನ್ಸಲ್ ಆದರೆ ಯಾಕೆ ಆಗಬಹುದು, ಯಾಕೆ ಆಗಲ್ಲ ಅನ್ನೋದು ಕೂಡ ನಿಮಗೆ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ ನೀಟಾಗಿ. ಓಕೆ, ಸೊ ಬನ್ನಿ, ನಿಮಗೆಲ್ರಿಗೂ ಗೊತ್ತಿದೆ ರಮ್ಯಾ ಅವರು ಕಂಪ್ಲೇಂಟನ್ನು ಕೊಡ್ತಾರೆ. ಆಮೇಲೆ ಪ್ರಥಮ್ ಅವರು ಕೂಡ ಕೂಗಾಡ್ತಾರೆ, ಬರ್ತಾರೆ, ದರ್ಶನ್ ಸರ್ ವಿರುದ್ಧ ಸಾಕಷ್ಟು ದೊಡ್ಡ ಮಟ್ಟದ ಸುದ್ದಿಯನ್ನ ಮಾಡ್ತಾರೆ. ಇವರೇ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಬಿಂಬಿಸೋಕ್ಕೂ ಕೂಡ ಶುರು ಮಾಡ್ತಾರೆ. ಆದರೆ ಇದು ಆ ನ್ಯಾಯಾಲಯ ಯಾವ ರೀತಿ ಇದನ್ನು ಎಕ್ಸೆಪ್ಟ್ ಮಾಡಿಕೊಳ್ಳಬಹುದು ಅಂತ ನೋಡೋದಾದ್ರೆ ಇಷ್ಟೇ, ನೀವು ಇಷ್ಟೇ ಯೋಚನೆ ಮಾಡಿ. ಯಾವ ರೀತಿಯಪ್ಪ ಅಂದರೆ, ಇವರಿಬ್ಬರೂ ಕೊಟ್ಟಂತಹ ಕಂಪ್ಲೇಂಟ್ನಿಂದ ದರ್ಶನ್ ಸರ್ ಬೇಲ್ ಕ್ಯಾನ್ಸಲ್ ಆಗುತ್ತೆ ಅನ್ನೋ ಹಾಗಿದ್ರೆ ಅದನ್ನು ಮೊದಲು ತಲೆಯಿಂದ ತೆಗೆದುಬಿಡಿ. ಯಾಕಂದ್ರೆ ನ್ಯಾಯಾಲಯ ನೋಡೋದು ಒಬ್ಬ ವ್ಯಕ್ತಿ ಏನು ತಪ್ಪು ಮಾಡಿದಾನೆ ಅಂತ ವಿನಃ, ಅದು ಬಿಟ್ಟು ಯಾರೋ ಒಬ್ರು ಅವ್ರ ಹೆಸರು ಹೇಳ್ಕೊಂಡು ಬಂದು ಕಂಪ್ಲೇಂಟ್ ಕೊಟ್ರೆ ಅಥವಾ ಇನ್ಯಾರೋ ಮಾಡಿದ ತಪ್ಪಿಗೆ ಒಬ್ಬ ವ್ಯಕ್ತಿ ಹೆಸರನ್ನು ತಗೊಂಡು ಅವರನ್ನ ಆರೋಪವನ್ನಾಗಿ ಬಿಂಬಿಸಿದ್ರೆ ಅದನ್ನು ಯಾವುದನ್ನೂ ಕೂಡ ನ್ಯಾಯಾಲಯ ಎಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಆ ವ್ಯಕ್ತಿ ಕಟಕಟೆಯಲ್ಲಿ ನಿಂತಹ ವ್ಯಕ್ತಿ ಏನು ತಪ್ಪು ಮಾಡಿದ್ದಾನೆ ಅಂತ ನೋಡುತ್ತೆ ನ್ಯಾಯಾಲಯ. ಅದು ಬಿಟ್ಟು ಈ ವ್ಯಕ್ತಿಯ ಹೆಸರು, ಕಟಕಟೆಯಲ್ಲಿ ನಿಂತ್ಕೊಂಡಂಥ ವ್ಯಕ್ತಿಯ ಹೆಸರು ಹೇಳ್ಕೊಂಡು ಬೇರೆ ಯಾರೋ ಏನೋ ಮಾಡಿದ್ರು ಅಥವಾ ಅಲ್ಲೇನೋ ಮಾಡಿದ್ದಾರೆ, ಇಲ್ಲೇನೋ ಮಾಡಿದ್ದಾರೆ, ಈ ವ್ಯಕ್ತಿ ಹೆಸರು ಹೇಳ್ಕೊಂಡು ಬಂದು ಯಾರೋ ಒಬ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದೆಲ್ಲವೂ ಕೂಡ ಪರಿಗಣನೆ ಆಗೋದಿಲ್ಲ. ಯಾವಾಗ ಆ ಕೇಸ್ಗಳು ಒಂದು ತನಿಖೆ ಆಗಿ, ಇನ್ವೆಸ್ಟಿಗೇಷನ್ ಆಗಿ ಆ ವ್ಯಕ್ತಿತ್ವ ಆ ಒಂದು ಕೇಸ್ನಲ್ಲಿ ಇದೆ ಅನ್ನೋದಾದ್ರೆ, ಆ ವ್ಯಕ್ತಿಯಲ್ಲಿ ಇದೆ ಅನ್ನೋದಾದ್ರೆ ಆಗ ಮಾತ್ರ ನ್ಯಾಯಾಲಯ ಆ ಕಡೆ ತಲೆ ಹರಿಸುತ್ತೆ ಈ ವ್ಯಕ್ತಿಯ ವಿಚಾರದಲ್ಲಿ. ಹಂಗೇನೆ ದರ್ಶನ್ ಸರ್ ವಿಚಾರದಲ್ಲಿ ಈ ರಮ್ಯಾ ಅವರು ಬಂದು ಕಂಪ್ಲೇಂಟನ್ನು ಕೊಡ್ತಾರೆ, ಅಭಿಮಾನಿಗಳು ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಾರೆ ಅಂತ ಕಂಪ್ಲೇಂಟನ್ನು ಕೊಟ್ಟರು, ದರ್ಶನ್ ಅವರ ಅಭಿಮಾನಿಗಳೇ ಅಂತ ಹೇಳಿದ್ರು. ಹಂಗಂತ ಹೇಳ್ಬಿಟ್ಟು ನ್ಯಾಯಾಲಯದಲ್ಲಿ ದರ್ಶನ್ ರವರ ಅಭಿಮಾನಿಗಳು ಮಾಡಿದ್ದಾರೆ, ದರ್ಶನ್ ರವರ ಬೇಲ್ ಕ್ಯಾನ್ಸಲ್ ಮಾಡೋಣ ಅಂತ ಕನ್ಸಿಡರ್ ಮಾಡ್ತಾ ಇಲ್ಲ, ಖಂಡಿತ ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲ? ಯಾಕಂದ್ರೆ ಮಾಡಿರೋದು ಯಾರು? ದರ್ಶನ್ ಸರ್ ಅಭಿಮಾನಿಗಳ ಅಥವಾ ಇನ್ನೂ ಬೇರೆ ಹೀರೋಗಳ, ಅಥವಾ ಮಾಡಿದ ದರ್ಶನ್ ಸರ್ ಅಭಿಮಾನಿಗಳೇ ಆದ್ರೂ ಕೂಡ ಮಾಡಿದ್ದ ಅಭಿಮಾನಿಗಳು ಅದಕ್ಕೆ ಶಿಕ್ಷೆ ದರ್ಶನ್ ಸರ್ಗಾಗತ್ತಾ? ಇಲ್ಲ. ನೋಡಿ, ನಾನು ಊಟ ಮಾಡಿದ್ರೆ ನನ್ನ ಹೊಟ್ಟೆ ತುಂಬುತ್ತೆ, ನೀವು ಊಟ ಮಾಡಿದ್ರೆ ನಿಮ್ಮ ಹೊಟ್ಟೆ ತುಂಬುತ್ತೆ. ಅರ್ಥ ಆಯ್ತಾ? ಸೊ ನೀವು ಊಟ ಮಾಡ್ತಿದ್ರಿ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ನೋಡಿ ಹೊರಟೋಗ್ಬಿಟ್ರೆ ನನ್ಗೆ ಹೊಟ್ಟೆ ತುಂಬ್ದಂಗೆ ಆಗುತ್ತಾ? ಇಲ್ಲ, ನಾನು ಕೂತ್ಕೊಂಡು ಉಂಡಾಗಲೇ ನನ್ನ ಹೊಟ್ಟೆ ತುಂಬೋದು. ಹಂಗೆ ಮಾಡಿರೋರು ಇನ್ಯಾರು ಅದಕ್ಕೆ ದರ್ಶನ್ ಸರ್ ಹೆಸರು ತಂದು ಹಾಕ್ಬಿಟ್ರೆ ಅಥವಾ ಇನ್ಯಾರ್ದೋ ವ್ಯಕ್ತಿ ಹೆಸರು ತಂದು ಹಾಕ್ಬಿಟ್ರೆ ಬೇಲ್ ಕ್ಯಾನ್ಸಲ್ ಆಗ್ಬಿಡುತ್ತಾ ಅಥವಾ ಅವ್ರಿಗೆ ಶಿಕ್ಷೆ ಆಗ್ಬಿಡುತ್ತಾ, ಅವ್ರಿಗೆ ನ್ಯಾಯಾಲಯ ಶಿಕ್ಷೆ ಕೊಡುತ್ತಾ? ಸಾಧ್ಯನೇ ಇಲ್ಲ. ಸೊ ಇದನ್ನ ಫಸ್ಟು ಅಭಿಮಾನಿಗಳು ತಲೆಯಲ್ಲಿ ಇಟ್ಕೊಳ್ಳಿ. ಇಂಥ ರಮ್ಯಾನಂತವರು, ಅಂದರೆ ರಮ್ಯಾ ಅವರಂಥವ್ರು ಸಾವಿರಾರು ಜನ ಬಂದು ದರ್ಶನ್ ರವರ ಹೆಸರು ಹೇಳಿ ಈ ರೀತಿಯ ಅಶ್ಲೀಲ ಕಮೆಂಟನ್ನು ಅವರ ಅಭಿಮಾನಿಗಳೇ ಮಾಡಿತ್ತು ಅಂತ ಕಂಪ್ಲೇಂಟ್ ಕೊಟ್ಟರೂ ಸಹ ಯಾವ ಒಬ್ಬ ಅರಿವಿಗೇಡಿ ಇದನ್ನ ಏನು ಕಮೆಂಟ್ಸ್ಗಳನ್ನ ಮಾಡಿರ್ತಾರೆ, ಯಾರು ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳನ್ನ ಅಶ್ಲೀಲವಾಗಿ ನಡ್ಕೊಂಡಿರ್ತಾರೆ ಅಂಥವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ, ಆಗಲೇಬೇಕು. ಅದು ನಮ್ಮ ಕಾನೂನಿನ ಧರ್ಮ. ಅದರ ಜೊತೆಗೆ ಅದು ಒಂದು ಹೆಣ್ಣಿಗೆ ಮಾಡಿದಂಥ ಅವಮಾನ, ಅದು ಆಗಲೇಬೇಕು. ಆದರೆ ಈಗ ಹಂಗಂತಂದ್ಬಿಟ್ಟು ಬೇರೆಯವ್ರ ಹೆಸರು ಹೇಳ್ಬಿಟ್ರೆ ಆಗತ್ತಾ? ಇಲ್ಲ, ಆಗಲ್ಲ. ತಪ್ಪು ಯಾರು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗುತ್ತೆ, ಯಾರು ಊಟ ಮಾಡ್ತಾರೋ ಅವ್ರ ಹಸಿವು ಹೋಗುತ್ತೆ, ಇಷ್ಟೇ ಮ್ಯಾಟ್ರು. ಹಂಗಾಗಿ ರಮ್ಯಾ ಮೇಡಮ್ ಅವ್ರು ಏನೇ ಕಂಪ್ಲೇಂಟ್ ಕೊಟ್ರು ಕೂಡ ತಪ್ಪು ಮಾಡೋವ್ರಿಗೆ ಶಿಕ್ಷೆ ಆಗುತ್ತೆ. ಅದು ದರ್ಶನ್ ಸರ್ಗೆ ಯಾಕೆ ಶಿಕ್ಷೆ ಆಗ್ಬೇಕದು? ಸಾಧ್ಯನೇ ಇಲ್ಲ, ಆಗೋದೇ ಇಲ್ಲ. ಅದು ಕಂಪ್ಲೇಂಟ್ ಕ್ಲೋಸ್ ಆಯಿತು. ಏನಾಯಿತು? ದರ್ಶನ್ ಸರ್ಗೆ ಆ ಬೇಲ್ಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಇನ್ನು ಪ್ರಥಮ ವಿಚಾರದಲ್ಲಿ ಬಂದರೂ ಕೂಡ ಹಾಗೆ. ಯಾವ ರೀತಿ ಪ್ರಥಮ್ ಅವರು ಬಿಂಬಿಸಿದ್ರು, ಜೈಲಲ್ಲಿ ಕುತ್ಕೊಂಡಿದ್ರು, ರಘು ಅವ್ರ ಜೊತೆಗಿದ್ರು, ಅವರೇ ಕಳಿಸಿದ್ದಾರೆ ಅನ್ನೋ ರೀತಿ ಬಿಂಬಿಸಿ ಮಾತನಾಡಿದ್ರು. ಅದು ಕೇಸ್ ತನಿಖೆ ಆಗತ್ತೆ, ತನಿಖೆ ಆದಮೇಲೆ ಏನು ಹೊರಗೆ ಬೀಳುತ್ತೆ ಅದು ವಿಚಾರ. ಬಟ್ ಇದಕ್ಕೆ ದರ್ಶನ್ ಸರ್ಗೆ ಯಾವುದೇ ಕನೆಕ್ಟ್ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಯಾಕಂದ್ರೆ ಇಷ್ಟು ದಿನ ಆದ್ಮೇಲೂ ಅದು ಹೊರಗೆ ಬರಲಿಲ್ಲ ಅಂದ್ರೆ ಕನೆಕ್ಟ್ ಇಲ್ಲ ಅಂತ ಅರ್ಥ. ದೊಡ್ಡ ಸೆಲೆಬ್ರಿಟಿ, ಸೊ ಹಂಗಾಗಿ ಅದು ಯಾವುದೇ ರೀತಿಯಾದ ಕನೆಕ್ಟ್ ಇಲ್ಲ, ಅಲ್ಲಿ ರಘು ಅವರು ಕೂಡ ಹೋಗಿಲ್ಲ, ಆ ರೀತಿ ಈ ರೀತಿ ಅಂತ ಬಂತು. ಸೊ ಓಕೆ ಆಯ್ತಾ. ಪ್ರಥಮ್ ಅವರು ಎಷ್ಟೇ ಮಾತಾಡಿದ್ರು, ಮಾಧ್ಯಮಗಳ ಮುಂದೆ ಏನೇ ಮಾತಾಡಿದ್ರು, ಅವ್ರ ತಲೆಯಲ್ಲಿ ವಿಗ್ಗಿಲ್ಲ ಏನೇನೋ ಮಾತಾಡಿದ್ರು, ಬಟ್ ಅದರಿಂದ ಏನಾದರೂ ಬೇಲ್ ಕ್ಯಾನ್ಸಲ್ ಆಗುತ್ತಾ? ಹುಚ್ಚು ಭ್ರಮೆ. ಬೇಲ್ ಕ್ಯಾನ್ಸಲ್ ಯಾವ ರೀತಿನೂ ಆಗಲ್ಲ. ಯಾವ ರೀತಿನೂ ಅಂದರೆ ಇವ್ರು ಮಾಡಿರೋದ್ರಿಂದ, ಪ್ರಥಮ್ ಅವ್ರು ಕಂಪ್ಲೇಂಟ್ ಕೊಟ್ಟರು ಅಂತಾನೂ ಆಗಲಿ ಅಥವಾ ರಮ್ಯಾ ಅವ್ರು ಬಂದು ಕಂಪ್ಲೇಂಟ್ ಕೊಟ್ಟ ಅಂತ ಆಗಲಿ, ಯಾವುದೇ ರೀತಿಯಾದಂಥ ಬೇಲ್ ಕ್ಯಾನ್ಸಲ್ ಆಗೋದಿಲ್ಲ. ಅದನ್ನು ಕಾನೂನು ಒಪ್ಕೊಳ್ಳೋದಿಲ್ಲ. ಕಾನೂನು ನೋಡೋದು ಕೇವಲ ಈ ವ್ಯಕ್ತಿ ಕಟಕಟೆಯಲ್ಲಿ ನಿಂತಹ ವ್ಯಕ್ತಿ, ಸೊ ಯಾವ ತಪ್ಪುಗಳನ್ನು ಮಾಡಿದ್ದಾನೆ ಆ ತಪ್ಪುಗಳಿಗೆ ಅನ್ವಯವಾಗುವಂತೆ ಶಿಕ್ಷೆಯನ್ನು ವಿಧಿಸೋದು ಕಾನೂನಿನ ಧರ್ಮ. ಅದನ್ನು ಮಾತ್ರ ಕಾನೂನು ಮಾಡುತ್ತೆ. ಯಾರೋ ಒಬ್ರು ಇವ್ರ ಹೆಸರು ಹೇಳ್ಕೊಂಡು, ಈಗ ನೋಡಿ, ತಂದೆ ಮಾಡಿದ್ದು ತಪ್ಪಿದ್ರೆ ಮಗನಿಗೆ ಶಿಕ್ಷೆ ಕೊಡಲ್ಲ ಕಾನೂನು, ಅದ್ಯಾವತ್ತು ಆ ರೀತಿ ಇಲ್ಲ. ಅಥವಾ ಮಗ ತಪ್ಪು ಮಾಡಿದ್ರೆ ತಂದೆಗೆ ಶಿಕ್ಷೆ ಕೊಡ್ತಾರ? ಆ ರೀತಿನೂ ಇಲ್ಲ. ಯಾಕೆ ಹೇಳಿ? ತಪ್ಪು ಮಾಡಿದ್ದು ಯಾವ ವ್ಯಕ್ತಿ ಅಂತ ನೋಡ್ತಾರೆ ವಿನಃ ಆ ವ್ಯಕ್ತಿಯ ಹೆಸರಿದೆ ಅಥವಾ ಆ ವ್ಯಕ್ತಿಗೆ ಈ ವ್ಯಕ್ತಿ ಸಂಬಂಧಪಟ್ಟಿದ್ದು, ಹಾಗಾಗಿ ಆ ವ್ಯಕ್ತಿಗೂ ಶಿಕ್ಷಿಸಬೇಕು ಅಂತ ಹೇಳಿ ಕಾನೂನಲ್ಲಿಲ್ಲ. ಸೊ ಆ ರೀತಿ ಯಾವತ್ತೂ ಇಲ್ಲ. ಯಾವ ವ್ಯಕ್ತಿ ತಪ್ಪನ್ನ ಮಾಡಿದ್ದಾನೆ, ಯಾವ ವ್ಯಕ್ತಿ ಕಾನೂನಿನ ಚೌಕಟ್ಟನ್ನ ಮೀರಿ ಹೊರಗಡೆ ಬಂದಿದ್ದಾನೆ, ಆ ವ್ಯಕ್ತಿಯನ್ನ ಅವರು ಕಾನೂನಿನ ಚೌಕಟ್ಟನ್ನ ಮೀರಿದಂಥ ವ್ಯಕ್ತಿಯನ್ನ ಆ ಕಾನೂನಿನ ಚೌಕಟ್ಟಿನ ಒಳಗಡೆ ಅವು ಹಾಕಿ ಶಿಕ್ಷಿಸುವಂಥ ಕೆಲಸವನ್ನ ನಮ್ಮ ನ್ಯಾಯಾಲಯಗಳು ಮಾಡುತ್ತೆ, ನಮ್ಮ ಕಾನೂನು ಮಾಡುತ್ತೆ, ಸೊ ನಮ್ಮ ಸಂವಿಧಾನ ಮಾಡುತ್ತೆ. ಸೊ ಇಷ್ಟು ಮ್ಯಾಟ್ರ್ ಇದೆ. ನೀವ್ಯಾಕೆ ಅದನ್ನ ಯಾರೋ ಬಂದು ಏ ಇಲ್ಲ ದರ್ಶನ್ ಸರ್ರೇ ಮಾಡಿದ್ದು, ದರ್ಶನ್ ರವರೇ ಮಾಡಿದ್ದು, ಅವ್ರ ತಲೆಯಲ್ಲಿ ವಿಗ್ಗಿದೆ, ಹಂಗಿದೆ ಹಿಂಗಿದೆ ಅಂತ ಮಾತಾಡ್ಬಿಟ್ರೆ ಬೇಲ್ ಕ್ಯಾನ್ಸಲ್ ಆಗ್ಬಿಡುತ್ತಾ? ಅಥವಾ ಯಾರೋ ಒಂದು ನಾಲ್ಕು ಜನ ಬೇಲ್ ಕ್ಯಾನ್ಸಲ್ ಆಗೇ ಬಿಡುತ್ತೆ ಅಂತ ಹೇಳಿದ್ರೆ ಬೇಲ್ ಕ್ಯಾನ್ಸಲ್ ಆಗ್ಬಿಡುತ್ತಾ? ಏ ಇವ್ರಿಗೆ ಶಿಕ್ಷೆ ಕೊಡಲೇಬೇಕು ಅಂತ ಯಾರಾದರೂ ಪೋಸ್ಟ್ ಹಾಕೊಂಡ್ಬಿಟ್ರೆ ಇನ್ಸ್ಟಾಗ್ರಾಮ್ನಲ್ಲೋ ಫೇಸ್ಬುಕ್ನಲ್ಲೋ ಎಲ್ಲೋ ಒಂದು ಕಡೆ ಪೋಸ್ಟ್ ಹಾಕೊಂಡ್ಬಿಟ್ರೆ ಅವ್ರಿಗೆ ಶಿಕ್ಷೆ ಆಗ್ಬಿಡುತ್ತಾ? ಇಲ್ಲ. ನಮ್ಮ ಕಾನೂನಿನ ಸಂವಿಧಾನ ಏನಿದೆಯೋ, ನಮ್ಮ ಸಂವಿಧಾನದ ಅಡಿಯಲ್ಲಿ ಯಾವ ರೀತಿ ಕಾನೂನಿದೆಯೋ ಅದೇ ರೀತಿಯಾದಂತಹ ಶಿಕ್ಷೆಗಳು ಅಥವಾ ಇನ್ನೊಂದು ಮತ್ತೊಂದು ಆಗುತ್ತೆ. ಸೊ ನೀವು ಅದನ್ನು ತಲೆಯಲ್ಲಿ ಇಟ್ಕೊಂಡು ಬೇಲ್ ಕ್ಯಾನ್ಸಲ್ ಯಾಕೆ ಆಗಬಹುದು ಈಗ ನಿಮ್ಗೆ ಗೊತ್ತಾಯಿತು. ಬೇಲ್ ಕ್ಯಾನ್ಸಲ್ ಇವರಿಂದ ಯಾವುದೇ ಬೇಲ್ ಕ್ಯಾನ್ಸಲ್ಗೆ ತೊಂದರೆ ಆಗೋದಿಲ್ಲ ಅನ್ನೋದು ನಿಮ್ಗೆ ಕಂಪ್ಲೀಟಾಗಿ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ರಮ್ಯಾ ಅವರಂಥವ್ರು ಇನ್ನೂ 5 ಜನ ಬಂದು ಕಂಪ್ಲೇಂಟ್ ಕೊಟ್ಟರೂ ಸಹ ಯಾರು ತಪ್ಪು ಮಾಡಿರ್ತಾರೋ ಅವ್ರಿಗೆ ಶಿಕ್ಷೆ ಆಗುತ್ತೆ, ಯಾರು ಅಶ್ಲೀಲವಾಗಿ ಕಮೆಂಟ್ ಮಾಡಿರ್ತಾರೋ ಅವ್ರಿಗೆ ಶಿಕ್ಷೆ ಆಗುತ್ತೆ. ಅದು ದರ್ಶನ್ ರವ್ರಿಗೂ ಆಗಲ್ಲ, ಅಥವಾ ಇನ್ನೊಂದು ಯಾರೋ ದರ್ಶನ್ ಸರ್ಗೂ ಆಗಲ್ಲ, ಇನ್ನೊಬ್ರು ಯಾರೋ ಹೆಸರು ಹೇಳಿದ್ರು ಕೂಡ ಆಗಲ್ಲ. ಅದು ಅವ್ರು ಯಾವ ಹೆಸರು ಬಳಸ್ಕೊಂಡು ನಾವು ಇದನ್ನು ಮಾಡ್ಬೋದು ಅಷ್ಟೇ. ಬಟ್ ಅದು ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಸು ಹೆಸರು ಬಳಕೆ ಆದಂಥವ್ರಿಗೆ ಇರೋದಿಲ್ಲ. ಸೊ ಇದು ನಿಮಗೆ ಕಂಪ್ಲೀಟಾಗಿ ಗೊತ್ತಾಯಿತು. ಇನ್ನು ಇವರ ಬೇಲ್ ಕ್ಯಾನ್ಸಲ್ ಆದರೆ ಹೇಗೆ ಆಗಬಹುದು ಅಂತ ನೋಡೋದಾದರೆ, ಇವರು ಏನು ಕಾನೂನು ಸಾಕ್ಷ್ಯ ಆಧಾರಗಳನ್ನು ತಮ್ಮ ಮುಡಿಪಿನಲ್ಲಿ ಇಟ್ಕೊಂಡಂತಹ ಸಾಕ್ಷ್ಯ ಆಧಾರಗಳ ಜೊತೆಗೆ ಇವರೇನಾದರೂ ಓಡಾಡಿರೋದಾಗಿರಲಿ, ಅಥವಾ ಸಾಕ್ಷಿ ಆಧಾರ ಇರ್ತಕ್ಕಂಥ ಸಾಕ್ಷಿ ವ್ಯಕ್ತಿಗಳ ಜೊತೆಗೆ ಒಂದು ಸಾಕ್ಷಿಯನ್ನು ಮುಚ್ಚಿ ಹಾಕಲಿಕ್ಕೆ ನೋಡುವಂಥ ಪ್ರಯತ್ನ ಮಾಡಿದ್ದಾಗಿರಲಿ, ಇದು ಕಾನೂನಿಗೆ ತಿಳಿದ್ರೆ ಆ ಸಂದರ್ಭದಲ್ಲಿ ಇವರನ್ನು ಮತ್ತೆ ಕಸ್ಟಡಿಗೆ ತೆಗೆದುಕೊಳ್ಳುವಂತಹ ನಿರ್ಣಯವನ್ನು ಮಾಡುತ್ತೆ. ಬಟ್ ಆ ಥರ ದರ್ಶನ್ ಸರ್ ವಿಚಾರದಲ್ಲಿ ಆಗಿದೆಯಾ ಅಥವಾ ಆಗಿಲ್ವಾ ಅನ್ನೋದನ್ನು ಕಾನೂನೇ ತೀರ್ಮಾನ ಮಾಡುತ್ತೆ. ಸೊ ಅದಾದಮೇಲೆ ಇನ್ನೊಂದು ವಿಚಾರ ಏನು, ಇವರೇನಾದರೂ ದೇಶ ಬಿಟ್ಟು ಓಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರಾ, ಅಥವಾ ರಾಜ್ಯ ಬಿಟ್ಟು ಓಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರಾ, ಅಥವಾ ಕಾನೂನು ಹೇಳಿದಂತಹ ನಿಯಮಗಳನ್ನು ಮೀರಿದ್ದಾರಾ, ಇದೆಲ್ಲವನ್ನ ಗಮನಿಸುತ್ತೆ ಕಾನೂನು. ಅದಾದ್ಮೇಲೆ ಅವರನ್ನು ವಾಪಸ್ ಕಸ್ಟಡಿಗೆ ತಗೊಳುತ್ತೆ. ಅದು ದರ್ಶನ್ ಸರ್ ವಿಚಾರದಲ್ಲಿ ಹೇಗಿದೆ, ಏನಾಗಿದೆ ಅನ್ನೋದನ್ನು ಕಾನೂನು ನಿಜವಾಗ್ಲೂ ಕೂಡ ಅದನ್ನು ತನಿಖೆ ಮಾಡಿ ಅದನ್ನು ವಿಚಾರ ಮಾಡಿನೇ ಬೇಲ್ ಕ್ಯಾನ್ಸಲ್ ಮಾಡಬೇಕಾ ಬೇಲ್ ಇಡಬೇಕಾ ಅನ್ನೋದನ್ನು ವಿಚಾರ ಮಾಡುತ್ತೆ. ನನಗನ್ಸೋ ಮಟ್ಟಿಗೆ ಖಂಡಿತ ದರ್ಶನ್ ಸರ್ ಅವರ ಬೇಲು ಕ್ಯಾನ್ಸಲ್ ಆಗೋಲ್ಲ ಅಂತ ಅನಿಸುತ್ತೆ. ಸೊ ಇದಿದ್ದ ಮೇಲೆ ಇಷ್ಟಂತೂ ಆಯಿತು. ಇನ್ನು ಕಾನೂನಿಗೆ ಬಿಟ್ಟಿದ್ದು, ಅದಕ್ಕಿಂತ ದೊಡ್ಡವರು ಯಾರು ಕೂಡ ಇಲ್ಲ ಅನ್ನೋದು ಎಲ್ರಿಗೂ ಗೊತ್ತು. ಸೊ ಹಂಗಾಗಿ ಅದು ನಿರ್ಣಯವನ್ನು ಮಾಡುತ್ತೆ. ಒಟ್ಟಿನಲ್ಲಿ ಏನಪ್ಪಾ ಅಂದರೆ, ನೀವು ಇವರಿಂದ ಹೊರಗಡೆ ಯಾರೇನೋ ಮಾಡಿದ್ರೆ ಬೇಲ್ ಕ್ಯಾನ್ಸಲ್ ಆಗ್ಬಿಡುತ್ತೆ, ಅದಕ್ಕಾಗಿ ಇವ್ರು ಮಾಡ್ತಿದ್ದಾರೆ, ಬೇಲ್ ಕ್ಯಾನ್ಸಲ್ ಮಾಡೋಗೋಸ್ಕರನೇ ಇಷ್ಟೆಲ್ಲ ಸುದ್ದಿ ಮಾಡ್ತಿದ್ದಾರೆ ಅಂತ ನೀವು ದಯವಿಟ್ಟು ತಿಳ್ಕೋಬೇಡಿ. ಯಾರೆಷ್ಟೇ ತಮ್ಮ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ಸುದ್ದಿಗಳನ್ನು ಮಾಡಿದ್ರೂ ಸಹ ಯಾವುದೇ ರೀತಿಯಾದಂಥದ್ದು ದರ್ಶನ್ ಸರ್ ಬೇಲ್ಗೆ ತೊಂದರೆ ಆಗೋದಿಲ್ಲ. ಅರ್ಥ ಆಯ್ತಾ? ಸೊ ಅವ್ರು ಇದ್ರಲ್ಲಿ ತಲೆ ಹಾಕಬಾರ್ದಷ್ಟೇ. ಯಾರನ್ನೇ ನಡೆದ್ರು ಅವ್ರ ಹೆಸರಲ್ಲಿ ಹೊರಗಡೆ ಅವ್ರು ಸುಮ್ಮನೆ ಸೈಲೆಂಟ್ ಆಗಿದಾರಲ್ಲ, ಭಾಳ ಬುದ್ಧಿವಂತ ಶಕ್ತಿಯಿಂದ ಅವ್ರು ಸೈಲೆಂಟ್ ಆಗಿದ್ದಾರೆ. ಅವ್ರು ಇದ್ರಲ್ಲಿ ತಲೆ ಹಾಕೊಂಡು ತಮ್ಮ ಆ ಬೀದಿಯಲ್ಲಿ ಹೋಗ್ತಾ ಇರುವಂತಹ ಗೂಳಿನ ಮೈ ಮೇಲೆ ತಗೊಂಡು ಅದನ್ನ ಇದನ್ನು ಮಾಡೋದಲ್ಲ, ಸೊ ಅಥವಾ ಹೋಗ್ತಾ ಇರುವಂಥ ಕಸ ಕಡ್ಡಿಯನ್ನು ಮೈ ಮೇಲೆ ಹೋಗ್ಕೊಳ್ಳೋದಲ್ಲ. ಸೊ ಅದು ಸುಮ್ಮನೆ ಸೈಲೆಂಟ್ ಆಗಿದಾರಲ್ಲ, ಅದು ಬಹಳ ಉತ್ತಮ. ಯಾಕಂದರೆ ಬೀದಿಯಲ್ಲಿ ಸಾವಿರಾರು ಹೋಗ್ತಾ ಇರ್ತವೆ, ಆನೆ ಏನಿದೆ ಆನೆ ತನ್ನ ಬುದ್ಧಿಯನ್ನು ಇಟ್ಕೊಂಡು ತಾನು ಹೋಗ್ಬೇಕಷ್ಟೆ. ಸೊ ಏನು ಆನೆ ಹೋಗಿ ಮಾವುತ ಏನು ಹೇಳ್ತಾನೋ ಅದನ್ನು ಮಾಡಬೇಕಷ್ಟೆ. ಹಂಗೆ ಇಲ್ಲಿ ಕಾನೂನು ಏನು ಹೇಳುತ್ತೋ ಆನೆ ಕಾನೂನು ಮಾತನ್ನು ಮಾತ್ರ, ಆನೆ ಹೇಗೆ ಮಾವುತನ ಮಾತನ್ನು ಕೇಳುತ್ತೋ ಹಾಗೆ ಇಲ್ಲಿ ಕೂಡ ಕಾನೂನಿನ ಮಾತನ್ನು ಕೇಳಲೇಬೇಕು. ಅಷ್ಟು ಮಾತ್ರ ಇಲ್ಲಿ ಮ್ಯಾಟ್ರ್ ಇದೆ. ಇನ್ನು ಅದನ್ಬಿಟ್ಟು ಬೀದಿಯಲ್ಲಿ ಹೋಗೋ ಎಲ್ಲ ರಂಪಾಟ ಮಾಡ್ಕೊಂಡು ಬಂದ್ಬಿಟ್ರೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಅವ್ರಿಗೇನು ಪ್ರಾಬ್ಲಮ್ ಆಗಿರುತ್ತೋ ಅದ್ರ ಬಗ್ಗೆ ಅವ್ರವ್ರು ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಅವ್ರವ್ರ ಶಿಕ್ಷೆ ಆಗಿರುತ್ತೆ, ಯಾರು ತಪ್ಪು ಮಾಡಿರ್ತಾರೋ ಅವ್ರಿಗೆ ಅಷ್ಟೇ ಮ್ಯಾಟ್ರ್ ಇದೆ. ಸೊ ದಯವಿಟ್ಟು ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಭಾಳ ಅದ್ಭುತವಾಗಿ ಸೊ ಥಿಂಕ್ ಮಾಡ್ತಾ ಇರಿ. ಯಾವುದೇ ರೀತಿಯಾದಂಥ ಬ್ಯಾಡ್ ಬ್ಯಾಡ್ ಥಿಂಕ್ಗಳನ್ನು ಮಾಡ್ಕೊಂಡು ಸುಮ್ಮನೆ ಟೆನ್ಷನ್ ಮಾಡ್ಕೊಂಡು ಕೂತ್ಕೋಬೇಡಿ. ಒಳ್ಳೇದಾಗಲಿ, ದರ್ಶನ್ ಸರ್ಗೂ ಒಳ್ಳೇದಾಗುತ್ತೆ. ಡೆವಿಲ್ ಸಿನಿಮಾ ಸಖತ್ತಾಗಿ ಸೌಂಡ್ ಮಾಡುತ್ತೆ. ತಾವ್ಯಾರು ಕೂಡ ಬೇಸರ ಮಾಡ್ಕೋಬೇಡಿ ಅಂತ ಹೇಳ್ತಾ ನಿಮ್ಮ ಈ KANNADAVVAN PUTHRA STAR ವಿಡಿಯೋನ ಮುಗಿಸ್ತಾ ಇದ್ದಾನೆ. ಹಂಗಂದ್ಮೇಲೆ ವಿಡಿಯೋ ಮುಗಿಸ್ತಿದ್ದಾನೆ ಅಂದಮೇಲೆ ನೀವು ಯಾಕೆ ಸೈಲೆಂಟ್ ಆಗ್ತೀರಿ? ಪಟ್ನೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಪ್ರತಿಯೊಂದು ನಿಮ್ಮ ವಿಡಿಯೋಗಳಿಗಾಗಿ ಕಾಯ್ತಾ ಇರಿ. Thank you so much. ಮತ್ತೆ ಸಿಗೋಣ.